ಇಷ್ಟು ದಿನ ವಿಶ್ವಸಂಸ್ಥೆ ಹಿಂದೂಗಳ ಸಾವು ಬಗ್ಗೆ, ಹಿಂದೂಗಳ ನರಮೇಧದ ಬಗ್ಗೆ ಮಾತಾಡಿರಲಿಲ್ಲ. ಆದರೆ ಯಾವಾಗ ದಾಸಿನ ಪೊಲೀಸ್ ಸ್ಟೇಷನಿಂದ ಒಂದು ಕ್ರೌಡ್ ಕೊಟ್ಟು ಅವನಿಗೆ ಬೆಂಕಿ ಹಚ್ಚೋದಿದೆಯಲ್ಲ, ಲೈವ್ ಮಾಡಿದ್ರಲ್ಲ ಫೇಸ್ಬುಕ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಕಾಫಿರೋಂಕೋ ಮಾರೋ, ಕಾಫಿರೋನ ಸಾಯಿಸಿ ಅಂತ ಹೇಳಿದ್ರಲ್ಲ, ಅದು ವಿಶ್ವದ ಅನೇಕ ಚಿಂತಕರನ್ನು ನಿದ್ದೆಯಿಂದ ಎಬ್ಬಿಸಿದೆ. ಹಾಗೇನೆ ಯುಎನ್ನ ಮಲಗಿದ್ದನ್ನು ಎಬ್ಬಿಸಿದೆ. ಈವನ್ ಕೇವಲ ನಿಮ್ಮ ಪ್ರೆಸ್ ನೋಟಲ್ಲಿ ಅದನ್ನು ನಿಂದನೆ ಮಾಡೋದಲ್ಲದೆ ಅದ್ರ ಬಗ್ಗೆ ಆ್ಯಕ್ಷನ್ ಆಗಬೇಕು ಅಂತ ಒಂದು ಗ್ಲೋಬಲ್ ಪೊಲಿಟಿಕಲ್ ಸಿಸ್ಟಮಲ್ಲಿ ಒಂದು ಗ್ಲೋಬಲ್ ಮೆಸೇಜನ್ನು ಯು ಎನ್ ಕೊಟ್ಟಿದೆ. ಆದರೆ ನಾವು ಯು ಎನ್ ಅನ್ನು ನಂಬ್ಕೊಂಡಿರೋಕ್ಕಾಗೋದಿಲ್ಲ. ನಮ್ಮ ಹಿಂದುಗಳನ್ನು ಕಾಪಾಡೋ ಹಕ್ಕು ನಮ್ಮದು, ಅದು ನಮ್ಮ ಧರ್ಮ. ಸನಾತನ ಧರ್ಮ ಯಾವತ್ತೂ ಹೇಳೋದು ನಾವು ವಿಶ್ವ ಎಲ್ಲರೂ ಅಣ್ಣ ತಮ್ಮಂದಿರು ಅಂತ. ನಾವು ಅವರನ್ನು ಕರ್ಕೋಬೇಕು. ಕರ್ಕೊಂಡು ವಸುದೈವಿಕ ಕುಟುಂಬಕಂ ಅಂತ ನಾವೇನು ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡಿದ್ವಿ, ಅದ್ರ ಬಗ್ಗೆ ನಾವು ಜೀವನ ಮಾಡಬೇಕು. ಮೋದಿ ಸಾಹೇಬರು ಮುಂದಿನ ದಿನಗಳಲ್ಲಿ ಯಾರ್ಯಾರು ಡಿಸ್ಪ್ಲೇಸ್ ಆಗಿದ್ದಾರೆ ಹಿಂದೂಸ್ಗಳು, ಅಫ್ಘಾನಿಸ್ತಾನ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಯಾರು ಬೇಕಾದರೂ ಪೌರತ್ವ ಅಥವಾ ಸಿಟಿಸನ್ಶಿಪ್ಗೆ ಅಪ್ಲೈ ಮಾಡಿದ್ರೆ ಹದಿನೈದು ದಿನಗಳಲ್ಲಿ ಅವ್ರಿಗೆ ಸಿಗುತ್ತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.